ಹಾಯ್ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಹಾಗೆ ಊರ ಕಡೆ ಬಂದಿದ್ವಿ. ಈ ಮೆಕ್ಕೆಜೋಳ ಅಂತಾರ, ಗೊಂಜಾಳ ಅಂತಾರೆ ಈ ಕಡೆ. ಈಗ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತಾನೆ ಸ್ನೇಹಿತರೆ. ಹಾಗೇ ನೋಡೋಣ ಬನ್ನಿ. ನಮ್ಮ ಗದ್ದಿ ಅಂತಾರ, ನಮ್ಮ ಹಳ್ಳಿ ಕಡೆ ಗದ್ದಿ ಅಂತ ಕರೀತಾರ. ತೋಟ ಗೀಟ ಎಲ್ಲ ಆ ಕಡೆ ಸೈಡು. ನೋಡಿ ಯಾವ ಥರ ಇದೆ ಮೆಕ್ಕೆಜೋಳ ಅಂತೇಳಿ. ನೋಡಿ ಸ್ನೇಹಿತರೆ, ಇದಕ್ಕೆ ನಮ್ಮೂರ ಕಡೆ ಗೊದ್ದ ಅಂತ ಕರೀತಾರೆ. ಈ ಕಡೆ ಗೊದ್ದ ಅಂತ ಕರೀತಾರೆ, ನಾವು ಅದಕ್ಕೆ ಒಂದು ಇರುವೆ ಅಂತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಮೆಕ್ಕೆಜೋಳ. ಚೆನ್ನಾಗಿದೆ ಜೋಳ ಎಲ್ಲ. ಹಾಗೇ ನೋಡಿ ಸ್ನೇಹಿತರೆ, ಮೆಕ್ಕೆಜೋಳದ ಒಳಗಡೆ ಮೆಣಸಿನ್ಕಾಯಿನೂ ಹಾಕಿ ಯೂಸ್ ಮಾಡಿದ್ದಾರೆ. ನೀವು ಅದೇ ಥರ ಬೆಳೀರಿ. ತೋರಿಸ್ತಾನೆ ನಿಮಗೆ ಮೆಣಸಿನ್ಕಾಯಿ ಯಾವ ಥರ ಇದೆ ಅಂತ. ನೋಡಿ ಸ್ನೇಹಿತರೆ, ಯಾವ ಥರ ಚ ಸಖತ್ತ ಬಿಟ್ಟಿದೆ ಅಂತ ಮೆಣಸಿನ್ಕಾಯಿ. ಚೆನ್ನಾಗಿ ಬೆಳೀತಾರೆ ನಮ್ಮ ರೈತರು. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ದೊಡ್ಡದಿದೆ ಅಂತೇಳಿ. ನೋಡಿದರೆ ಹಾಗೆ ತಿನ್ಬೇಕು ಅನಿಸುತ್ತೆ, ಆದರೆ ಖಾರ. ಇದೇ ಥರ ನೀವು ಬೆಳೀರಿ ಅಂತೇಳಿ. ನೋಡಿ ಸ್ನೇಹಿತರೆ, ಮೆಕ್ಕೆಜೋಳ ಒಂದೊಂದು ಇದರಲ್ಲಿ ಎರಡೆರಡು ತೆನೆ ಬಿಟ್ಟಿದ್ದಾವೆ. ಇಳುವರಿ ಚೆನ್ನಾಗಿ ಬಂದಿದೆ. ಮತ್ತು ಇನ್ನೂ ಇದೇ ಥರ ನೀವೆಲ್ಲ ಗೊಬ್ಬರ ಗಿಬ್ಬರ ಚೆನ್ನಾಗಿ ಹಾಕಿದರೆ ಒಂದೊಂದು ಇದರಲ್ಲಿ ಮೂರು ನಾಲ್ಕು ಬಿಡುತ್ತೆ. ತೆನೆ ಎಲ್ಲ ಚೆನ್ನಾಗಿದೆ. ಇನ್ನೇನು ಕಟಾವಿಗೆ ಬಂದಿದೆ, ಇನ್ನೊಂದು ಇನ್ನೊಂದು ಹದಿನೈದು ದಿನದಲ್ಲಿ ಕಟಾವಿಗೆ ಬರುತ್ತೆ. ರೇಟ್ ಸಿಕ್ಕರೆ ಒಳ್ಳೆಯ ಬಿಸ್ನೆಸ್ ನಮ್ಮ ರೈತರಿಗೆ. ನೋಡಿ ಸ್ನೇಹಿತರೆ, ಆ ಕಡೆ ಈ ಕಡೆ ಮೆಕ್ಕೆಜೋಳ, ಸೆಂಟ್ರಲ್ಲಿ ತೆಂಗಿನ ಮರಗಳನ್ನು ಬೆಳೆಸಿದ್ದಾರೆ ನಮ್ಮ ಹಳ್ಳಿ ಕಡೆ ಜನ. ನೋಡೋಣ ಬನ್ನಿ. ಹಾಗೆ ತೆಂಗಿನ ಮರ ಇದೆ, ಆದರೆ ತೆಂಗಿನಕಾಯಿ ಬಿಟ್ಟಿಲ್ಲ.
ಅಲ್ಲಿ ಮುಂದೆ.
ನೋಡಿ ಸ್ನೇಹಿತರೆ, ತೆಂಗಿನ ಮರದ ಮಿಡ್ಲಲ್ಲಿ ಅಡಿಕೆ ಗಿಡನೂ ಹಚ್ಚಿದ್ದಾರೆ. ನಮ್ಮ ರೈತರು ಹೆವಿ ಟ್ಯಾಲೆಂಟ್, ಯಾಕಂದರೆ ಬರೋದು ಬರಲಿ ಅಂತ ಹಚ್ಚಿಬಿಡ್ತಾರೆ. ಬೆಳೀಲಿ, ಚೆನ್ನಾಗಿರಲಿ ನಮ್ಮ ರೈತರು. ಎಲ್ಲ ಥರದ್ದು ಬೆಳೆದು ನಮ್ಮ ರೈತರು ಚೆನ್ನಾಗಿದ್ದರೆ ಸಾಕು.
ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ರೈತರಿಗೆ ಶೇರ್ ಮಾಡಿ, ಇದೇ ಥರ ಚೆನ್ನಾಗಿ ಬೆಳೆಗಳನ್ನು ಬೆಳೀಲಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗ್ತಾನೆ. ಆದಷ್ಟು ಬೇಗ ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡಿ. Okay, bye friends.